ಸೊ ಹೊಸೂರಿಂದ ತುಮಕೂರು ರೋಡ್ಗೆ ಆಲ್ರೆಡಿ ನೈಸ್ ರೋಡ್ ಅಂತ ಇದೆ ಅಲ್ವರ? ನಾವು ಪೇ ಮಾಡ್ತಾ ಇದೀವಿ, ಹೋಗ್ತಾ ಇದೀವಿ, ಬರ್ತಾ ಇದೀವಿ. ಹೀಗಿರುವಾಗ ಇನ್ನೊಂದು ಪೆರಿಫಿಯಲ್ ರಿಂಗ್ ರೋಡ್ ರೆಡಿ ಮಾಡ್ತಾರಂತೆ, ಅದು ಫ್ರೀ ಆಗಂತೆ. ನನಗೂ ಗೊತ್ತಿಲ್ಲ, ಒಂದು ರೋಡ್ ಆಲ್ರೆಡಿ ಇರುವಾಗ ಇನ್ನೊಂದು ರೋಡ್ ಏನಕ್ಕೆ ಅಂತ ನನ್ಗನ್ಸ್ತಾ ಇದೆ.
ಕಾಲದಿಂದನೂ ನನ್ನ ಮಕ್ಕಳು ಸುಳ್ಳು ಹೇಳ್ಕೊಂಡೇ ಬಂದ್ಬಿಟ್ಟಿದ್ದಾರೆ.
ಈಗ ಆಲ್ರೆಡಿ ರೆವಿನ್ಯೂ ಸೈಟ್ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡು ಮನೆ ಕಟ್ಟಿರೋರ್ಗು, ಇನ್ಮೇಲೆ ರೆವಿನ್ಯೂ ಸೈಟ್ ತಗೊಳ್ಳೋರ್ಗು ಒಂದು ಕಿವಿ ಮಾತು ಏನ್ ಗೊತ್ತಾ? ನಿಮ್ಮ ಲ್ಯಾಂಡ್ ಓನರ್ನ ಯಾವತ್ತು ನಿಮ್ಮ ಮುಖ ಪರಿಚಯ ಇಟ್ಕೊಳ್ಳಿ. ಒಂದಲ್ಲ ಒಂದಿನ ಅವ್ರು ನಿಮಗೆ ಯೂಸ್ ಆಗೇ ಆಗ್ತಾರೆ. ಈ ವಿಡಿಯೋನ ಕೊನೆಯವರೆಗೂ ಯಾರು ನೋಡ್ತೀರೋ ಅವರು ನನ್ನ ಪ್ರಕಾರ ಇನ್ಮೇಲೆ ರೆವಿನ್ಯೂ ಸೈಟ್ ತಗೊಳ್ಳುವಾಗ ಯೋಚನೆ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸರ್, PRR ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂದರೆ, ತುಮಕೂರು ರೋಡಿಂದ ಹೊಸೂರು ರೋಡ್ವರೆಗೂ ರೋಡ್ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೊಸ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಪೆರಿಫಿಯಲ್ ಔಟರ್ ರಿಂಗ್ ರೋಡ್ ಬರ್ತಾ ಇದೆ. ಹಲವಾರು ಜಮೀನುಗಳನ್ನ ಅಕ್ವೈರ್ ಮಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ತೀರಾ ಅಂತ ನಾವು ಅನ್ಕೊಂಡಿದೀವಿ. ನೀವು ನೋಡಿದ್ರೆ ರೆವಿನ್ಯೂ ಸೈಟ್ ತಗೊಂಬೇಡಿ ಅಂತ ಏನೋ ಹೇಳ್ತಾ ಇದ್ದೀರಾ ಅಂತ ಅನ್ಕೊಬೋದು. ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಗಳ ಡಾಕ್ಯುಮೆಂಟ್ಗಳ ನಾಲೆಜ್ಗಳನ್ನ ಒಂದೊಂದಾಗಿ ನನಗೆ ಗೊತ್ತಿರೋಂಗೆ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಹಾಗೆ ನಿಮಗೂ ಅವೇರ್ನೆಸ್ ಬರ್ತಾ ಇದೆ ಅನ್ಕೊಂಡೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬರ್ತಾ ಇದೆ ಅಲ್ವರಾ?
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಹಾಗೂ ಪೆರಿಫಿಯಲ್ ರಿಂಗ್ ರೋಡ್ 2, ಸೊ ತುಮಕೂರಿಂದ ಹೊಸೂರು ರೋಡ್ಗೂ ಲ್ಯಾಂಡ್ನ ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ BDAದವರು. ಹಲವಾರು ಜನಗಳಿಗೆ, ಹಲವಾರು ಜಮೀನ್ದಾರಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಾವು ನಿಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊತಾ ಇದ್ದೀವಿ ಅಂತೆಲ್ಲ. ಹಲವಾರು ಜನಗಳು ಅವೇರ್ನೆಸ್ ಕೊಟ್ಟಿದ್ದಾರೆ ವಿಡಿಯೋಗಳ ಮೂಲಕ. ಈ ಥರ ರಿಂಗ್ ರೋಡ್ ಬರ್ತಾ ಇದೆ, ನಿಮ್ಮ ಸೈಟ್ಗಳೆಲ್ಲ ಹೋಗ್ಬಿಡುತ್ತೆ, ಕಟ್ಟಿರೋ ಮನೆನೆಲ್ಲ ಡೆಮಾಲಿಷನ್ ಮಾಡ್ತಾರೆ ಅಂತೆಲ್ಲ ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಹೆದರ್ಕೊಂಬೇಡಿ, ನಮಗೆ ಕಾನೂನು ಮೂಲಕ ಹೋರಾಡೋಣ, ಅದು ಮಾಡೋಣ ಇದು ಮಾಡೋಣ ಅಂತೆಲ್ಲ ವಿಡಿಯೋಗಳು ಮಾಡಿ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇಂಥದ್ದೆಲ್ಲ ನಾನು ಏನು ಹೇಳಲ್ಲ, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ನೀವು ತಗೊಂಡಿರೋದೇ ರೆವಿನ್ಯೂ ಸೈಟು ಅಂತ. ಕೃಷಿ ಮಾಡ್ತಾ ಇದ್ದ ಭೂಮಿಲಿ ಯಾವುದೇ ಥರದ ಅಪ್ರೂವಲ್ ಇಲ್ಲದೆ ಹಾಗೆ ಲೇಔಟ್ ಮಾಡಿದ್ದಾರೆ. ಆ ಲೇಔಟಲ್ಲಿ ನೀವು ಸೈಟ್ ತಗೊಂಡಿದ್ದೀರಾ. ಇವತ್ತಲ್ಲ ನಾಳೆ ಏನೇ ಬಂದ್ರೂ ಫೇಸ್ ಮಾಡಬೇಕು ಅನ್ನೋ ಧೈರ್ಯ ಹಾಗೂ ನಾಲೆಜು ನಿಮ್ಗಿದ್ದೇ ಇದೆ ಅಲ್ವರಾ? ಸರ್ಕಾರ ಈ ತರ ಪ್ರಾಜೆಕ್ಟ್ ತರುವಾಗ RTC check ಮಾಡುತ್ತೆ. RTCಲಿ ಏನಪ್ಪ ರಿಫ್ಲೆಕ್ಟ್ ಆಗಿರುತ್ತೆ? ಕೃಷಿ ಜಮೀನು, ಸೊ ಫಾರ್ಮಿಂಗ್ ಲ್ಯಾಂಡ್ ತಾನೇ, ಇವತ್ತಲ್ಲ ನಾಳೆ ಬಿಡಿ ನೋಡ್ಕೊಳ್ಳೋಣ ಅಂತ ಸರ್ಕಾರದ ಗಮನದಲ್ಲಿ ಇರುತ್ತೆ. ಆದ್ರೆ ಪ್ರೆಸೆಂಟ್ ಆಗಿ ಏನಪ್ಪ ಅಲ್ಲಿ ಲ್ಯಾಂಡ್ ಅಲ್ಲಿ ಏನಾಗಿರುತ್ತೆ ಅಂದಾಗ ಅದು ಆಲ್ರೆಡಿ ರೆವಿನ್ಯೂ ಲೇಔಟ್ ಆಗಿ ಇಂಡಿವಿಜುವಲ್ ಸೈಟ್ಗಳಾಗಿ ಮಾರ್ಬಿಟ್ಟಿರ್ತಾರೆ. ಸರ್ಕಾರಕ್ಕೆ ಗೊತ್ತೇ ಇರಲ್ಲ. ನೀವು ಅನ್ಕೊಬೋದು, ಅಲ್ಲ ಸರ್, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದೆಲ್ಲ ರಿಜಿಸ್ಟರ್ ಆಗಿರ್ತಾವಲ್ಲ ಅಂತ.
ರಿಜಿಸ್ಟರ್ ಆಫೀಸಲ್ಲಿ ಏನೇನು ಡೀಟೇಲ್ಗಳಾಗಿದ್ವೋ ಅದು ಕಂದಾಯ ಇಲಾಖೆ ಗೊತ್ತೇ ಇರಲ್ಲ ರೀ. ಇನ್ ಕೆಲವು ಲ್ಯಾಂಡ್ಗಳಿಗೆ DC ಅವರು, ತಹಸೀಲ್ದಾರ್ ಏನಾದ್ರು ವಿಸಿಟ್ ಮಾಡಿ ಗೊತ್ತಾದಾಗ ಅವರು RTC reflect ಆಗಿರುತ್ತೆ. ಅವ್ರು RTC mention ಮಾಡಿರ್ತಾರೆ ಇಲ್ಲಿ ಅನ್ಆಥರೈಸ್ ಲೇಔಟ್ ಆಗಿದೆ ಅಂತ. ಅದ್ ಬಿಟ್ರೆ ಇನ್ಯಾರಿಗೂ ಗೊತ್ತಿರಲ್ಲ. ಅದಕ್ಕೆ ಈ ತರದ್ದು ಪ್ರಾಜೆಕ್ಟ್ ನ ಸ್ಯಾಂಕ್ಷನ್ ಮಾಡಿರ್ತಾರೆ. ಇನ್ನೊಂದೇನು ಅಂದ್ರೆ, ಈ ತರ ರೋಡ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ 2006ರಲ್ಲಿ. ಅಲ್ಲ ಸರ್, ರಿಜಿಸ್ಟರ್ ಆಗಿದೆ, ಮನೆ ಕಟ್ಟಿದೀನಿ, ಖಾತಾ ಇದೆ, ಟ್ಯಾಕ್ಸ್ ಕಟ್ತಾ ಇದೀನಿ ಅಂತ ನೀವು ಅನ್ಕೊಬೋದು. ಬಟ್ ನೀವ್ ಏನೇ ಅಪ್ಗ್ರೇಡ್ ಮಾಡಿದ್ರು RTCಲಿ ಲ್ಯಾಂಡ್ ಓನರ್ ಹೆಸರೇ ರಿಫ್ಲೆಕ್ಟ್ ಆಗೋದು. ನಾಳೆ ಏನಾದರೂ ಆ ಜಮೀನಿಗೆ ಡೆವಲಪ್ಮೆಂಟ್ಗೋಸ್ಕರ ಅಕ್ವೈರ್ ಆಯ್ತು ಅಂದಾಗ ನಿಮ್ದು ರೆಕಗ್ನೈಸೇ ಇರಲ್ಲ, ಜಸ್ಟ್ ಲ್ಯಾಂಡ್ ಓನರ್ದು ಮಾತ್ರ. ಅದಕ್ಕೆ ಹೇಳೋದು ಅವ್ರನ್ನ ಜಮೀನ್ದಾರರು ಅಂತ. ಕೆಲವರು ಬೇಜಾರ್ ಮಾಡ್ಕೊಬೋದು, ಕೆಲವರು ಕೋಪ ಮಾಡ್ಕೊಬೋದು, ಯಾರವನು ಹಿಂಗೆ ಹೇಳ್ತಾವನೆ ಅಂತ. ಬಟ್ ರಿಯಾಲಿಟಿ ರಿಯಾಲಿಟಿನೇ. ಎಷ್ಟೋ ಲ್ಯಾಂಡ್ಗಳು DC conversion ಆಗಿರ್ತವೆ, ಅದು RTC reflect ಆಗಿರುತ್ತೆ. ಅಂತ ಲ್ಯಾಂಡ್ಗಳನ್ನ ಅಲ್ಲಿ ಲಿಸ್ಟ್ ಔಟ್ ಮಾಡೇ ಇರಲ್ಲ. ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಸಪೋಸ್ ಲಿಸ್ಟ್ ಔಟ್ ಮಾಡಿದ್ರು ಅಲ್ಲಿ BDA ಲೇಔಟ್ಗಳು ಮಾಡ್ಬೋದು, ಆದ್ರೆ ರೋಡ್ಗೆ ಏನ್ ಬರಲ್ಲ. ಸಪೋಸ್ ಪೆರಿಫೆರಲ್ ರಿಂಗ್ ರೋಡು ನಿಮ್ ಲೇಔಟ್ಗೆ ಬರ್ಬೋದು, ಕಟ್ಟಿರೋ ಮನೆನೇ ಹೊಡಿಬೋದು ಅಂತ ಹೇಳಿದ್ರು, ಸಪೋಸ್ ನೀವು ಮನೆ ಕಟ್ಟಿದ್ರಿ ಅಂದ್ರೆ ನಿಮ್ ಕಾಂಪೋಸಿಷನ್ ಸಿಗುತ್ತೆ. ರೆವಿನ್ಯೂ ಲೇಔಟ್ಗಳಲ್ಲಿ ಮನೆ ಕಟ್ಟಿದ್ರಿ ಅಂದ್ರೆ ಕಾಂಪೋಸಿಷನ್ ಹೆಂಗ್ ಕೊಡ್ತಾರೆ? ಅಲ್ಲ, ಲೇಔಟೇ ರೆಕಗ್ನೈಸ್ ಆಗಿಲ್ಲ, ಇನ್ ಮನೆ, ಆ ಮನೆಗೆ ಯಾವ್ದಾದ್ರು ಪ್ಲಾನ್ ಇರುತ್ತಾ? ಯಾವುದೇ ಇರಲ್ಲ. ಬೆಸ್ಕಾಂ ಅವ್ರು ಕರೆಂಟ್ ಕೊಟ್ಟಿದಾರಲ್ಲ ಸರ್, ನಾವು ಯೂಸ್ ಮಾಡ್ತಾ ಇದೀವಿ, ಬಿಲ್ ಕಟ್ತಾ ಇದೀವಿ ಅಂತೆಲ್ಲ ನೀವು ಅನ್ಕೊಬೋದು. ಸೊ ಇದೇ ರೀ ಸಮಸ್ಯೆ ರೆವಿನ್ಯೂ ಲೇಔಟ್ಗಳಲ್ಲಿ ಸೈಟ್ ತಗೊಳ್ಳೋರ್ಗೆ. ಯಾಕಂದ್ರೆ ನಾಳೆ ಸರ್ಕಾರ ಏನೆಲ್ಲ ಸ್ಕೀಮ್ ತರುತ್ತೆ, ಏನೆಲ್ಲ ಪ್ರಾಜೆಕ್ಟ್ ತರುತ್ತೆ ಅನ್ನೋದನ್ನ ಡಿಸೈಡ್ ಮಾಡೋಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಬಟ್ ತಂದಾಗ ಏನ್ ಹೇಳುತ್ತೆ ಅಂದಾಗ, ಈ ತರ ನಮ್ಗೆ ಗೊತ್ತೇ ಇರ್ಲಿಲ್ಲ, ಇದೆಲ್ಲ ರೆವಿನ್ಯೂ ಲೇಔಟು, ಯಾಕಂದ್ರೆ ಸರ್ಕಾರದಲ್ಲಿ ಇದೆಲ್ಲ ಕೃಷಿ ಜಮೀನು ಅಂತ ರೆಕಾರ್ಡ್ ಇರೋದು, ನಮಗ್ ಗೊತ್ತೇ ಇರ್ಲಿಲ್ಲ ಇಲ್ಲೆಲ್ಲ ಮನೆಗಳಿದೆ ಅಂತ ಸಿಂಪಲ್ ಆಗಿ ಹೇಳ್ಬಿಡ್ತಾರೆ. ಸೊ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ಕೊಡ್ತಾ ಇರೋದು, ಈ ತರ ಸಮಸ್ಯೆಗಳು ನಿಮ್ಗೆ ಬರಬಾರ್ದು, ಬಂದ್ರೆ ಏನು ನೆಕ್ಸ್ಟ್ ಆಕ್ಷನ್ ತಗೊಬೇಕು ಅಂತ ತಿಳ್ಸಕ್ಕಂತಾನೆ ಈ ತರದ ವಿಡಿಯೋಗಳು ಮಾಡಿ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ರೆವಿನ್ಯೂ ಸೈಟ್ ನೀವು ತಗೊಂಡ್ಬಿಟ್ಟಿದ್ದೀರಾ, ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದೆ, ಆ ರೆವಿನ್ಯೂ ಸೈಟ್ ನಿಮಗೆ ಕೊಡ್ಸಿದ್ರಲ್ಲ ಆ ಏಜೆಂಟು, ಬ್ರೋಕರು ಅಥವಾ ಡೆವಲಪರು, ಇವರೆಲ್ಲ ಈ ತರ ಸಮಸ್ಯೆ ಆದಾಗ ಬರ್ತಾರಾ? ಯಾರು ಬರಲ್ಲ. ನಿಮಗ್ ಬರೋದು ಯಾರಪ್ಪ ಅಂದಾಗ ಆ ಜಮೀನ್ದಾರ. ಅದಕ್ಕೆ ಫಸ್ಟ್ ಹೇಳಿದ್ ನಾನು, ನಿಮ್ಗೆ ಜಮೀನ್ದಾರ ಮುಖಪರಿಚಯ ನಿಮ್ದು ಅವ್ರಿಗಿರ್ಬೇಕು ಅಂತ. ಅರ್ಥ ಆಯ್ತರ ಇವಾಗ? ಯಾಕಂದ್ರೆ ನಾಳೆ ದಿನ ಈ ರೆವಿನ್ಯೂ ಲೇಔಟ್ಗಳಲ್ಲಿ ಯಾವ್ದ್ಯಾವ ಸೈಟ್ಗಳಿದೆಯೋ ಅಥವಾ ಮನೆಗಳಿದೆಯೋ ಆ ಜಮೀನ್ದಾರನೇ ನಿಮ್ಗೆ ಸಹಾಯ ಆಗೋದು. ಯಾಕಂದ್ರೆ ಸರ್ಕಾರ ಏನೇ ಕಾಂಪೋಸಿಷನ್ನು ಏನೇ ಅವಾರ್ಡ್ ಕೊಟ್ರು ಜಮೀನ್ದಾರಗಳಿಗೆ ಕೊಡೋದು. ಒಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅದು ಅಂದಾಗ, ನೀವು ರೆವಿನ್ಯೂ ಸೈಟ್ ತಗೊಂಡಿದ್ದೀರಲ್ಲ, ಕ್ರಯ ಪತ್ರ ಅಂತ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ, ಆ ಪತ್ರನೇ ರೀ ನಿಮ್ಗೆ ನೆಕ್ಸ್ಟ್ ಹೆಲ್ಪ್ ಆಗೋದು. ಆ ಒರಿಜಿನಲ್ ಪತ್ರ ಹುಷಾರಾಗಿ ನೀಟಾಗಿ ಇಟ್ಕೊಂಡಿರಿ, ಯಾವುದೇ ಕಾರಣಕ್ಕೂ ಕಳ್ದಾಕಕ್ ಹೋಗ್ಬೇಡಿ. ಕಳ್ದಾಕೊಂಡ್ಬಿಟ್ರಿ ಅಂದಾಗ ತುಂಬಾ ಸಮಸ್ಯೆ ಆಗುತ್ತೆ. ಸೊ ಇನ್ ಕೆಲವರು ಯೋಚನೆ ಮಾಡೋದು, ಇಲ್ಲ ಸರ್ ನಾನು BDAಗೆ ಅರ್ಜಿ ಕೊಟ್ಬಿಡ್ತೀನಿ, ಏನೇನು ಒರಿಜಿನಲ್ ಡಾಕ್ಯುಮೆಂಟ್ಗಳಿದೆಯೋ ಅದನ್ನೆಲ್ಲ ಸಬ್ಮಿಟ್ ಮಾಡ್ಬಿಡ್ತೀನಿ BDAಗೆ. ಸೊ BDAಗೆ ಸಬ್ಮಿಟ್ ಮಾಡ್ತು ಅಂದಾಗ BDA ಅದನ್ನ ರೆಕಗ್ನೈಸ್ ಮಾಡ್ಬಿಟ್ಟು ನಮ್ಗೆ ಏನಾದ್ರು ಹೆಲ್ಪ್ ಮಾಡ್ಬೋದಲ್ಲ, ರೀಕನ್ವೆ ಚಾರ್ಜಸ್ ಏನೋ ಒಂದು ಕಟ್ಕೊಂಡು ನಮ್ಗೆ BDA site ಆಗ್ಬೋದಲ್ಲ ಅಂತ ಕೆಲವ್ರು ಅನ್ಕೊಬೋದು. ಲ್ಯಾಂಡ್ ಓನರ್ ಮೇಲೆ ಡೈರೆಕ್ಟ್ ಆಗಿ ನಾನು ಏನಾದ್ರು ಕೇಸ್ ಹಾಕಿದ್ವಿ ಅಂದಾಗ ಸೊ ಅವಾರ್ಡ್ ಕೊಟ್ಟೆ ಕೊಡ್ತಾರೆ, ಆ ಅಮೌಂಟ್ ನನಗೆ ಕೊಡ್ಬೋದು. ಯಾಕಂದ್ರೆ ನಾನು ಕೇಸ್ ಹಾಕಿದ್ದೀನಿ ಅಂದಾಗ ಸೊ ಕೋರ್ಟಿಂದ ನನ್ಗೆ ಏನ್ ಕೊಡ್ಬೇಕು ಅಮೌಂಟು ಕೋರ್ಟಿಂದ ಡೈರೆಕ್ಟ್ ಆಗಿ ಸಿಗ್ಬೋದಲ್ಲ ಅಂತ ಕೆಲವ್ರು ಅನ್ಕೊಬೋದು. ಸೊ BDA ಏನಾದ್ರು ನಿಮ್ದು ಜಮೀನ ಅಕ್ವೈರ್ ಮಾಡ್ಕೊಂಡಾಗ ಫಸ್ಟ್ ಜಮೀನ್ದಾರ್ಗೆ ನೋಟಿಸ್ ಕೊಡುತ್ತೆ, ಜಮೀನ್ದಾರ್ನ ಒರಿಜಿನಲ್ ಕ್ರಯಪತ್ರನ BDಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿರುತ್ತೆ. ರೆವಿನ್ಯೂ ಲೇಔಟ್ ಅಲ್ಲಿ ತಗೊಂಡಿರೋರ್ಗೆ ಒರಿಜಿನಲ್ ಜಮೀನ್ದಾರ್ ಪತ್ರ ಯಾರ ಹತ್ರ ಇರುತ್ತೆ ಅಂತ ಗೊತ್ತಿರಲ್ಲ, ಯಾಕಂದ್ರೆ ಒರಿಜಿನಲ್ ಪತ್ರ ಜಮೀನ್ದಾರ್ ಹತ್ರನೇ ಇರುತ್ತೆ. ಆ ಒರಿಜಿನಲ್ ಪತ್ರನ BDAಗೆ ಲ್ಯಾಂಡ್ ಓನರು ಸಬ್ಮಿಟ್ ಮಾಡ್ಬಿಟ್ಟು ಅವ್ನ್ ಫೈಟ್ ಮಾಡ್ತಾನೆ. ಅವ್ನ್ ಫೈಟ್ ಮಾಡುವಾಗ ನೀವು ಅವ್ರ ಜೊತೆ ಅವ್ರಿಗೆ ಸಾಥ್ ಕೊಟ್ರಿ ಅಂದಾಗ ಅವರು ಹೇಳ್ತಾರೆ, ಈ ತರ ಆಲ್ರೆಡಿ ರೆವಿನ್ಯೂ ಲೇಔಟ್ಗಳಾಗ್ಬಿಟ್ಟಿದೆ, ಇಷ್ಟು ಪತ್ರಗಳಾಗಿದೆ ಅಂತ. ಆಮೇಲೆ ನಿಮ್ ಪತ್ರಗಳನ್ನ ಅವರು ಸರೆಂಡರ್ ಮಾಡ್ಬಿಟ್ಟು BDAಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಇದು ಒಂದೊಂದೇ ಒಂದೊಂದೇ ಸೈಕಲ್ ಪ್ರೊಸೆಸ್ ಆಗ್ಬೇಕು. ಸೊ ಒಂದೇ ವಿಡಿಯೋಲೆಲ್ಲ ತಿಳ್ಸಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ತರ ಪ್ರೊಸೀಜರ್ಗಳು ಒಂದೊಂದೇ ಒಂದೊಂದೇ ಬರುತ್ತೆ. ಸೊ ಜಮೀನ್ದಾರ ಜೊತೆಗೆ ನೀವು ಸಾಥ್ ನಿಂತ್ಕೊಂಡ್ರಿ ಅಂದಾಗ ನಿಮಗೂ ಏನಾದ್ರೂ ಸಿಗ್ಬಹುದು. ಅರ್ಥ ಆಯ್ತಾ? ಸೊ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಒಂದೊಂದಾಗೆ ತಿಳಿಸ್ತೀನಿ. ಸೊ ಈಗ ತಿಳಿಸಿದ ಮಾಹಿತಿ ಅರ್ಥ ಆಗಿದೆಯಾ? ಕಮೆಂಟ್ ಮಾಡಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇಷ್ಟೆಲ್ಲ ಪ್ರೋಸೆಸ್ ಹೇಳಿದ್ದು ಎಷ್ಟು ಜನಕ್ಕೆ ಅರ್ಥ ಆಗಿರುತ್ತೆ ಗೊತ್ತಿರಲ್ಲ, ಎಷ್ಟು ಜನ ಕೋಪ ಮಾಡ್ಕೊಂಡಿದ್ದೀರಾ ಗೊತ್ತಿಲ್ಲ. ಕೋಪ ಮಾಡ್ಕೊಂಡಿದ್ರೆ ಕ್ಷಮೆ ಇರಲಿ, ಯಾಕಂದ್ರೆ ಕೆಲವು ಮಾಹಿತಿಗಳು ಹೀಗೆ ತಿಳಿಸ್ಬೇಕು. ಇನ್ನೂ ಹೆಚ್ಚಿನ ಮಾಹಿತಿಗಳಿದೆ. ಇದು ಅರ್ಥ ಆಯ್ತು ಅಂದಾಗ ಕಮೆಂಟ್ ಮಾಡಿ.